ವೆರೈಟಿ ಇಂಟರ್ನ್ಯಾಷನಲ್ ಸ್ಕೂಲ್ ಮಕ್ಕಳು ನೀವು.
ಎಸ್.
ನಿಮ್ ನಿಮ್ದೊಂದು ವೆರೈಟಿ ಹೇಳಿ ನಂಗೆ ಫಸ್ಟ್.
ನಾನು ಬಾತ್ರೂಮ್ ಡಾನ್ಸರು.
ಡ್ಯಾನ್ಸರ್ ಅಲ್ವಾ?
ಹಾ, ನೀವೆಲ್ಲ ಸಿಂಗ್ ಮಾಡ್ತೀರಾ, ನಾನು ಡಾನ್ಸ್ ಮಾಡ್ತೀನಿ.
ಬಾತ್ರೂಮ್ ಸೆಟಪ್ ಮಾಡೋಕ್ಕಾಗಲ್ಲ ಬಾತ್ರೂಮ್.
ಬಿದ್ದೆ ಬಿದ್ದೆ ಬಾತುರೂಮಲ್ಲಿ ಲವ್ವಲ್ಲಿ ಬಿದ್ದೆ, ಲವ್ವಲ್ಲಿ ಬಿದ್ದೆ.
ಇವಾಗ ನೀವು ಸೊ ನಿಗಮ ಮಂಡಳಿ ಅಧ್ಯಕ್ಷರ ಮಗ ನೀವು. ಸೊ ಏನಾದರೂ ಎಸ್
ಮಗ್ಳು, ಹೌದು, ನಮ್ಮ ತಾಯಿ ನಿಗಮ ಮಂಡಳಿ ಅಧ್ಯಕ್ಷರಾಗಿರ್ತಾರೆ.
ಹ್ಮ್
ಅದಕ್ಕಿಂತ ಮುಂಚೆ ಎಕ್ಸ್ ಹೀರೋಯಿನ್ ಆಗಿರ್ತಾರೆ.
ಕೈನಾಗೆ ಮೈಕಿಟ್ರೆ ನಾನ್ ಸ್ಟಾಪು ಭಾಷಣ.
ಪ್ರಶಾಂತ್ ಸಂಬರ್ಗಿ ಸರ್, ಸೊ ಅವ್ರ ಮುಂದೆ ನಟನೆ ಮಾಡಬೇಕಾದ್ರೆ ಆ ಒಂದು ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಅವರ ತಂದೆ Police officer.
ತಂದೆ ಅವರು.
ಭಾವನಾ ಹೇಳಿ.
ನನಗೆ ಯಾಕಪ್ಪ ಇವ್ರು ಕೊಟ್ರು ಅಂತ ಸ್ಟಾರ್ಟಿಂಗ್ ಅನ್ನಿಸ್ತು.
ಏನೇ ಮಾಡು ಬೈಯೋದಿಲ್ಲ ನನ್ನ ಡ್ಯಾಡೆ, ಚಿಕ್ಕೋನಿದ್ದಾಗ್ತಿದ್ರು ಎ ಬಿ ಸಿ ಡಿ.
ಪತ್ರಕರ್ತ ಅಪ್ಪಂಗೆ ಡರ್ಟಿ ಆರ್ಟಿಕಲ್ಸ್ ಎಲ್ಲ ಬರೀತೀರಾ, ಅದು ಇದು ಅಂತ ಆವಾಜ್ ಆಗ್ತೀರಾ, ಹೆಂಗ್ ಸಾಧ್ಯ ಆಯ್ತು
ಆ
because ಅವ್ರು ನನ್ನ ಬಗ್ಗೆ ಕೇರ್ ಮಾಡ್ತಿರಲ್ಲ, ಬೇರೆಯವ್ರ ಸುದ್ದಿಗಳನ್ನ ಇಟ್ಕೊಂಡು ಟೆಲಿಕಾಸ್ಟ್ ಮಾಡ್ತಾ ಇರ್ತಾರೆ.
ಅದು?
ನಾನು ಈ ಥರ ಇದ್ದೀನಿ, ನನ್ನ ಮಗಳು ಏನು ಮಾಡ್ತಾಳೆ ಅಂತ ನೋಡ್ಬೇಕಲ್ವ, ಅದಕ್ಕೆ ನಾನೇ ಕ್ಲಾಸ್ ತಗೊಂಡೆ.
ಮುಂಚೆ ಅವ್ರ ಬ್ಯಾಕ್ ಡ್ಯಾನ್ಸರ್ ಆಗಿ ವರ್ಕ್ ಮಾಡ್ತಾ ಇದ್ದೆ, ಇವಾಗ ಅವ್ರ ಜೊತೆ ಸ್ಕ್ರೀನ್ನ ಶೇರ್ ಮಾಡೋದ್ರಲ್ಲಿ ತುಂಬ ಖುಷಿ ಇದೆ.
ಹ್ಮ್ ರೀಸೆಂಟಾಗಿ ಒಂದು ಆಯ್ತಲ್ಲ, ಶೆಡ್ಡಿಗೆ ಬಾ
ಏನು ಅಯ್ಯೋ
ನೋಡಿದ್ರ?
ನೋಡಿದೆ ಕುಂಟೆ ಬಿಲ್ಲೆ ಆಡಕ್.
ಏನ್ ಏನ್ ಹೇಳಿದೆ ಅದು? ಅದೇ ಕುಟುಂಬ ನೀನು ಕೆ ಜಿ ಎಫ್ ಹೀರೋ ಆದ್ರೆ ನಾನೇನು ಕಾಂತಾರ ಹೀರೋನಾ ಅಂತ ಡೈಲಾಗ್ ಬರುತ್ತೆ.
ಕುಂಟೆಬಿಲ್ಲೆ ಆಡಕ್ಕೆ ಕಾ- ನಾವು ಹೌದು ಹೌದು.
ಏನು ಆಕ್ಚುಲಿ ಅದು?
Violence violence violence. ನಾನು ಬಂದ್ಮೇಲೆ ಇಡೀ ಸ್ಕೂಲೇ ಸೈಲೆನ್ಸ್.